ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಏನಪ್ಪ ಅಂತ ಅಂದರೆ, ಮೇಡಮ್ ನಿಮ್ಮ ಹತ್ರ ಟ್ರೀಟ್ಮೆಂಟು ತೆಗೆದುಕೊಂಡಂತಹ ವ್ಯಕ್ತಿಗಳದ್ದು ಕೆಲವ್ರದ್ದು ವೀಡಿಯೋಸ್ನೆಲ್ಲ ಹಾಕಿದಿರಲ್ಲ, ಆ ವಿಡಿಯೋನ ಏನಕ್ಕೋಸ್ಕರ ನೀವು ಬ್ಲರ್ ಮಾಡಿದ್ದೀರಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ನಾವು ತುಂಬ ಸಿಂಪಲ್ಲಾಗಿ ಸಾಧಾರಣವಾಗಿ ಯೋಚನೆ ಮಾಡೋದಾದರೆ, ಕೆಲವೊಬ್ಬೊಬ್ಬರು ಬರ್ತಕ್ಕಂಥ ಪೇಷೆಂಟ್ಗಳು ಮದುವೆ ಆಗಿರೋದಿಲ್ಲ, ಅವ್ರಿಗಿನ್ನೂ ಮದುವೆ ಆಗಬೇಕಾಗಿರುತ್ತೆ, ಅಥವಾ ಸಮಾಜದಲ್ಲಿ ಒಳ್ಳೆ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ಬರ್ತಾರೆ. ಅವರಿಗೆ ಈ ಥರದ ಒಂದು ಸಮಸ್ಯೆ ಇದೆಯಾ, ಪ್ರೇತ ಬಾಧೆ ಇದೆಯಾ, ಕೈಮದ್ದು ಆಗಿದೆಯಾ, ಈ ಥರ ಜನ ಕಾಮನಾಗಿ ಮಾತಾಡೋ ಅಂಥದ್ದು ನಿಮಗೂ ಕೂಡ ಗೊತ್ತಿದೆ, ನನಗೂ ಕೂಡ ಗೊತ್ತಿದೆ. ಹಾಗಾಗಿ ಕೆಲವೊಬ್ಬೊಬ್ರದನ್ನ ವೀಡಿಯೋಸ್ಗಳು ಅವ್ರು ಕೊಟ್ಟಾಗ ನಾನು ಅದನ್ನು ಬ್ಲರ್ ಮಾಡ್ತೀನಿ. ಯಾಕೆ ಅಂತ ಅಂದರೆ ಸಮಸ್ಯೆನ ಕಳ್ಕೊಳ್ಳೋದಕ್ಕೋಸ್ಕರ ನನ್ನ ಹತ್ರ ಬರ್ತಾರೆ, ಮತ್ತೆ ಇನ್ನಷ್ಟು ಸಮಸ್ಯೆ ಆಗಬಾರ್ದು. ಇದು ಪಬ್ಲಿಸಿಟಿ ಆದಾಗ ಏನಾಗುತ್ತೆ, ಅವರು ಓಡಾಡಬೇಕಾದ್ರೆ ನೋಡಿ ಈ ಹುಡುಗಿಗೆ ಈ ಥರ ಆಗಿತ್ತಪ್ಪ, ಹಿಂಗಾಗಿತ್ತು ಹಂಗಾಗಿತ್ತು, ಈ ಥರ ಪ್ರಾಬ್ಲಮ್ ಅಂತೆ, ಪ್ರೇತಬಾಧೆ ಅಂತೆ, ಮದ್ದಿಡಿ ಆಗಿತ್ತಂತೆ, ಅವಳಿಗಿಂತ ಸಮಸ್ಯೆ ಬಂದಿತ್ತಂತೆ ಅಂತೇಳಿ ಹೇಳಿದಾಗ ಇನ್ನಷ್ಟು ಮಾನಸಿಕವಾಗಿ ಅವರು ಕುಗ್ಗೋಗ್ತಾರೆ. ಹಾಗಾಗಿ ಯಾರೇ ಒಬ್ಬರು ವೀಡಿಯೋ ಕೊಟ್ಟರು ಕೂಡ ಅಷ್ಟೇ ಅದನ್ನು ಬ್ಲರ್ ಮಾಡ್ತೀನಿ. ಈಗ ಯಾವುದೋ ಒಂದು ಕಡೆಯಿಂದ ಮದುವೆ ಮಾಡಿಕೊಂಡು ಒಂದು ಹೆಣ್ಣು ತರಬೇಕು ಅಂತ ತಿ ಅಂದ್ಕೊಂಡಿರ್ತಾರೆ ಅಂತ ತಿಳ್ಕೊಳ್ಳಿ. ಅಲ್ಲಿ ಹೋದಾಗ ಓ ಇವರು ಇಲ್ಲಿ ಮದ್ದಿಡಿ ತೆಗೆಸ್ಕೊಳ್ಳೋದಕ್ಕೆ ಅಂತೇಳಿ ಹೋಗಿದ್ರು, ಆ ಮದ್ದು ಇನ್ನೂ ಇದೆಯಾ ಅಥವಾ ಕ್ಲಿಯರ್ ಆಗಿದೆಯಾ, ಈ ಥರ ಮಾತುಗಳು ಹಾಡೋವಂಥದ್ದನ್ನು ನಾವು ಸಮಾಜದಲ್ಲಿ ಕೇಳೇ ಇರ್ತೀವಲ್ಲ, ಆಗ ಆ ಹುಡುಗಿ ಭವಿಷ್ಯಕ್ಕೂ ಕೂಡ ತೊಂದರೆ ಆಗುತ್ತೆ. ಹಾಗಾಗಿ ಯಾರೇ ಒಬ್ಬರು ವೀಡಿಯೋ ಕೊಟ್ರು ಕೂಡ ಅಷ್ಟೇ ನಾನು ಅದನ್ನು ಬ್ಲರ್ ಮಾಡೇ ಅಪ್ಲೋಡ್ ಮಾಡೋದು. ಅದರಿಂದ ಅವ್ರಿಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಏಕೆಂದರೆ ಸಮಸ್ಯೆ ಜಾಸ್ತಿ ಆಗಬಾರ್ದು, ಸಮಸ್ಯೆ ಕಳ್ಕೊಳ್ಳೋದಕ್ಕೆ ಅಂತೇಳಿ ಬಂದಿರ್ತಾರೆ. ಆ ಸಮಸ್ಯೆ ಏನಿದ್ರೂ ನಮ್ಮ ನಮ್ಮಲ್ಲೇ ಇರುತ್ತೆ, ಏನು ಸಮಸ್ಯೆ ಇದೆ ಏನು ಅಂತ ಕ್ಲಿಯರ್ ಆಗೋದು ಬಿಡೋದು ಅದೆಲ್ಲ ಅವರಲ್ಲೇ ಕೂಡ ಇರುತ್ತೆ. ಮತ್ತು ಇನ್ನೂ ಕೆಲವೊಬ್ಬೊಬ್ಬರು ಬರ್ತಾರೆ, ಕೆಲವೊಬ್ಬರು ವೀಡಿಯೋಸ್ನೇ ಕೊಡೋದಿಲ್ಲ. ಕೆಲವೊಬ್ಬರು ವೀಡಿಯೋ ಕೊಟ್ಟಂಥ ವ್ಯಕ್ತಿಗಳಿಗೆ ನಾನು ಇದು ಬ್ಲರ್ ಮಾಡೋ ಅಂಥದ್ದು ಸಹಜ. ನೋಡಲು ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.